ಪಾಪಡಿ ಪರಿಚಯ ಮಾಡುವ ವಿಧಾನ: ಮಿಕ್ಸಿಂಗ್ ಬೌಲ್ಗೆ ಅರ್ಧ ಕಪ್ ನೀರು ಹಾಕಿ ಅದಕ್ಕೆ ಕಾಲು ಕಪ್ ಎಣ್ಣೆ, ಹಪ್ಪಳದ ಖಾರ ಅರ್ಧ ಚಮಚ ಹಾಕಿ ಬೀಟ್ ಮಾಡಿ ನೊರೆ ನೊರೆ ಆಗುವಂತೆ ಮಾಡಿಕೊಂಡು ಅದಕ್ಕೆ ಒಂದು ಕಪ್ ಕಡಲೆ ಹಿಟ್ಟು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಜರಡಿ ಮಾಡಿ ಸೇರಿಸಿ ಚೆನ್ನಾಗಿ ಕಲಸಿ ಹಿಟ್ಟಿನ ಮಿಶ್ರಣ ರೆಡಿ ಮಾಡಿಟ್ಟುಕೊಳ್ಳಿ. ಬಾಣಲೆಗೆ ಎಣ್ಣೆ ಹಾಕಿ ಕಾಯಿಸಿ. ಚಕ್ಲಿ ಒರಳಿನಲ್ಲಿ ರಿಬ್ಬನ್ ಟೇಪ್ನ ಬಿಲ್ಲೆ ಹಾಕಿ ಒರಳಿನ ಒಳಗೆಲ್ಲ ಎಣ್ಣೆ ಸವರಿ ಚಕ್ಲಿ ಒತ್ತಿಗೂ ಸಹ ಎಣ್ಣೆಯನ್ನು ಸವರಿ ಕಲಸಿಟ್ಟ ಕಡಲೆ ಹಿಟ್ಟಿನ ಮಿಶ್ರಣವನ್ನು ಚಕ್ಲಿ ಒರಳಿನಲ್ಲಿ ತುಂಬಿಸಿ ಕಾದ ಎಣ್ಣೆಯಲ್ಲಿ ಹಿಂಡಿದರೆ ಟೇಪಿನಂತೆ ಎಳೆ ಎಳೆಯಾಗಿ ಎಣ್ಣೆಯಲ್ಲಿ ಬೀಳುವುದು. ಅದನ್ನ ಚೆನ್ನಾಗಿ ಕರೆದು ತಿರುವಿ ಹಾಕಿ ಆ ಬದಿಯೂ ಸಹ ಚೆನ್ನಾಗಿ ಕರೆದು ಟಿಶ್ಯೂ ಪೇಪರ್ ಹರಡಿದ ತಟ್ಟೆಗೆ ತೆಗೆದುಹಾಕಿ. ಸಂಜೆಯ ಸ್ನ್ಯಾಕ್ಸ್ಗೆ ಈ ಪಾಪಡಿ ಪರಿಚಯ ಸೂಪರ್ ಆಗಿರುತ್ತದೆ.
ಆಹಾ ಹಾ, ಏನು ಚೆನ್ನಾಗಿದೆ ಇದು. ಹಾಗೆ ಮುಟ್ಟಿದ್ರೆ ಮುರಿಯುತ್ತೆ ನೋಡಿ, ಅಷ್ಟೇ, ಪ್ರೆಷರೇ ಇಲ್ಲ. ಹ್ಞೂ ಕ್ರಿಸ್ಪಿಯ ಅದ್ಭುತವಾಗಿದೆ. ನಾ ಹೇಳ್ದಂಗೆ ಒಂದು ಲೋಟ ಕಾಫಿ ಅಥವಾ ಒಂದು ಲೋಟ ಟೀ ಹಿಡ್ಕೊಂಬಿಟ್ಟು ಇದೊಂದು ಪ್ಲೇಟಲ್ಲಿ ಹಾಕ್ಕೊಂಡು ಕೂತ್ಕೊಂಡು ತಿಂತ ಟೀ ಕುಡಿದ್ರೆ ಸ್ವರ್ಗ. ಸೂಪರ್.